ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಬಾಲ್ಕನಿ. ಬಾಲ್ಕನಿ ಮನೆಯಲ್ಲಿ ಎಲ್ಲಿ ಬರಬೇಕು ಅಂದರೆ, ಈಗ ಗ್ರೌಂಡ್ ಫ್ಲೋರ್ಗೆ ಏನು ತೊಂದರೆ ಇಲ್ಲ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲೆಲ್ಲ ಮನೆಯಲ್ಲಿ ಬಾಲ್ಕನಿ ಉತ್ತರಕ್ಕೆ ಬರಬೇಕಾ, ದಕ್ಷಿಣಕ್ಕೆ ಬರಬೇಕಾ, ಪೂರ್ವಕ್ಕೆ ಬರಬೇಕಾ, ಎಲ್ಲಿ ಬಂದರೆ ಒಳ್ಳೆಯದು, ಎಲ್ಲಿ ಬಂದರೆ ತಪ್ಪಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಫಸ್ಟ್ ಫ್ಲೋರಲ್ಲಿ ಆಲ್ಮೋಸ್ಟ್ ಏನು ಮಾಡ್ತಾರೆ ಅಂದರೆ, ಆಗ್ನೇಯದಲ್ಲಿ ಒಂದು ರೂಮ್ ಇರುತ್ತೆ, ಇಲ್ಲಿ ಡಿವೈಡ್ ಮಾಡಿ ನೋಡಿ, ಇದು ಫಸ್ಟ್ ಫ್ಲೋರಲ್ಲಿ ಆಗ್ನೇಯದಲ್ಲಿ ರೂಮು, ನೈಋತ್ಯದಲ್ಲಿ ಒಂದು ರೂಮು, ವಾಯುವ್ಯದಲ್ಲಿ ಒಂದು ರೂಮ್ ಇರುತ್ತೆ. ಎಲ್ಲರೂ ಏನು ಮಾಡ್ತಾರೆ ಅಂದರೆ ಆಗ್ನೇಯದಲ್ಲಿ ಅಗ್ನಿ ಮೂಲೆಯಲ್ಲಿ ಬಾಲ್ಕನಿ ತೊಗೊತಾರೆ. ಪೂರ್ವ ಆಗ್ನೇಯದಲ್ಲಿ ಬಾಲ್ಕನಿ ತೊಗೊಂಡ್ರೆ ಅಗ್ನಿ ಮೂಲೆ ಆಚೆ ಹೋಗುತ್ತೆ, ಅಂದರೆ ಪೂರ್ವ ಆಗ್ನೇಯ ಬೆಳೆದಂಗಾಗುತ್ತೆ. ಪೂರ್ವ ಆಗ್ನೇಯ ಬೆಳಿಬಾರ್ದು ಒಂದು. ಎರಡನೇದು, ಇಲ್ಲಿ ಡೋರ್ ಬರುತ್ತೆ ನಿಮಗೆ. ಅಗ್ನಿ ಮೂಲೆಯಲ್ಲಿ ಬಾಲ್ಕನಿಯಲ್ಲಿ ಆಚೆ ಹೋದರೆ ಡೋರ್ ಬರುತ್ತೆ. ಅಗ್ನಿ ಮೂಲೆಯಲ್ಲಿ ಡೋರ್ ಬಂದರೆ ಸಿಕ್ಕಾಪಟ್ಟೆ ಟೆನ್ಷನು, ನಿದ್ದೆ ಬರಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ನೀವು ಇದನ್ನ ಬೇರೆ ಥರ ಯಾವ ಥರ ಮಾರ್ಪಾಟ್ ಮಾಡ್ಕೊಬೋದು ಅಂದರೆ, ನೋಡಿ, ಇಲ್ಲಿಂದ ಆಚೆ ಹೋಗಿ, ಪೂರ್ವ ಈಶಾನ್ಯದಿಂದ ಆಚೆ ಹೋಗಿ, ಇದು ಪೂರ್ತಿ ಮೂರು ಅಡಿ ತೊಗೊಂತೀರಾ, ನಾಲ್ಕು ಅಡಿ ತೊಗೊಂತೀರಾ, ಎಷ್ಟು ತೊಗೊಂತೀರಾ ತಗೊಳ್ಳಿ. ಈ ಡೋರ್ ಇಲ್ಲಿ ಕ್ಯಾನ್ಸಲ್ ಮಾಡ್ಬಿಡಕ್ ನಾವು. ಬಾಲ್ಕನಿ ಇರುತ್ತೆ, ಟೋಟಲ್ ಇಲ್ಲಿಂದ ಎಂಟ್ರಿ ಆಗೋ ಥರ. ಯಾವುದೇ ಕಾರಣಕ್ಕೂ ಪೂರ್ವ ಆಗ್ನೇಯದಿಂದ ಆಚೆ ಹೋಗೋ ಥರ ಬಾಲ್ಕನಿನ ಮಾಡ್ಕೊಬಾರ್ದು, ಅದು ನೆಗೆಟಿವ್ ಎನರ್ಜಿನ ಕೊಡುತ್ತೆ. ಅದೇ ರೀತಿ ನಾವು ಪೂರ್ವ ಆಯ್ತು, ಈಗ ಪಶ್ಚಿಮಕ್ಕೆ ಬಂದ್ರೆ ಇಲ್ಲಿ ವಾಯುವ್ಯದಲ್ಲಿ ಒಂದು ರೂಮ್ ಇರುತ್ತೆ, ಇವರು ಇಲ್ಲಿ ಬಾಲ್ಕನಿನ ತಗೊಬೋದು ಪಶ್ಚಿಮ ವಾಯುವ್ಯದಲ್ಲಿ. ಪಶ್ಚಿಮ ವಾಯುವ್ಯದಲ್ಲಿ ನಾವು ಮೂರಡಿ ತಗೊಂತೀರಿ ಅಂದ್ರೆ, ನೀವು ಮೊದಲನೇದು ಗಮನದಲ್ಲಿ ಇಟ್ಕೊಬೇಕಾಗಿರೋದೇನಂದ್ರೆ, ಪಶ್ಚಿಮ ಮೂರಡಿನ ನಾಲ್ಕು ಅಡಿನ ನೀವು ಆಚೆ ಸಜ್ಜ ತಗೊಂತೀರಾ ಬಾಲ್ಕನಿಗೋಸ್ಕರ. ಇಲ್ಲಿ ಏನ್ ಮೆಜರ್ಮೆಂಟ್ ತಗೊಂತೀರಾ ನೀವು, ಸೇಮ್ ಮೆಜರ್ಮೆಂಟು ಇಲ್ಲಿ ಆಚೆ ಹೋಗಿರ್ಬೇಕು ಸಜ್ಜೆ. ಬಾಲ್ಕನಿ ಆದ್ರೂ ಸರಿ, ಪೋರ್ಟಿಕ್ ಆದ್ರೂ ಸರಿ, ಏನಾದ್ರೂ ಸರಿ, ಮೋಡ್ ಆಚೆ ಹೋಗಿರ್ಬೇಕು. ಇಲ್ಲಿ ಮೂರಡಿ ಹೋದ್ರೆ ಇಲ್ಲಿ ಮೂರಡಿ ಹೋಗಿರ್ಬೇಕು. ಇಲ್ಲಿ ನೀವು ನಾಲ್ಕು ಅಡಿ ತಗೊಂಡ್ರೆ ಇಲ್ಲಿ ನಾಲ್ಕು ಅಡಿ ತಗೊಬೇಕು. ಇದನ್ನ ಗಮನದಲ್ಲಿ ಇಟ್ಕೊಬೇಕು ಪಶ್ಚಿಮ ವಾಯುವ್ಯದಲ್ಲಿ ಬಾಲ್ಕನಿ ಬಂದ್ರೆ. ಅದೇ ರೀತಿ ಇಲ್ಲಿ ಈಗ ಒಂದ್ ಮಗನಿಗೆ ಒಂದು ರೂಮ್ ಕೊಟ್ಬಿಡ್ತಾರೆ ನೈಋತ್ಯ ಮೂಲೆಯಲ್ಲಿ. ನೋಡಿ, ಇದು ನೈಋತ್ಯ ಮೂಲೆಯಲ್ಲಿ ಮಗನಿಗೆ ಒಂದು ರೂಮ್ ಕೊಡ್ತಾರೆ. ಆ ಮಗನಿಗೆ ಬೆಳಗ್ಗೆ ಎದ್ದ ತಕ್ಷಣ ಆಚೆ ಗ್ರೀನರಿ ನೋಡ್ಬೇಕು, ಕಾಫಿ ಕುಡಿಯೋದಕ್ಕೆ, ಟಿಫನ್ ತಿನ್ನೋದಕ್ಕೆ ಚೆನ್ನಾಗಿರ್ಲಿ ಅಂತ ಇಲ್ಲಿ ಬಾಲ್ಕನಿ ಕೊಡ್ತಾರೆ. ಇಲ್ಲಿ ಒಂದು ಡೋರ್ ಕೊಟ್ಬಿಟ್ಟು ಇಲ್ಲಿ ಬಾಲ್ಕನಿ ಕೊಡ್ತಾರೆ. ಪಶ್ಚಿಮ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಾಲ್ಕನಿ ಕೊಡಬಾರ್ದು. ಇಲ್ಲಿ ಜಾಗ ಇದ್ರೂ ಅಷ್ಟೇ, ಇಲ್ದಿದ್ರು ಅಷ್ಟೇ, ಈ ಪಶ್ಚಿಮ ನೈಋತ್ಯದಲ್ಲಿ, ಯಾಕೆಂದ್ರೆ ಇಲ್ಲಿ ಗಾಳಿ ಬೆಳಕು ಒಳಗಡೆ ಬರಬಾರ್ದು. ಯಾವುದೇ ಕಾರಣಕ್ಕೂ ಪಶ್ಚಿಮ ನೈಋತ್ಯದಲ್ಲಿ ಬಾಲ್ಕನಿ ಬರೋದು ನಿಷಿದ್ಧ. ಬೇಕಾದ್ರೆ ನೀವು ಈ ವಾಯುವ್ಯ, ಪಶ್ಚಿಮ ವಾಯುವ್ಯದಿಂದ ಈ ಕಡೆ ಬಂದು ಹಿಂಗ್ ಓಡಾಡ್ಕೊಂಬೋದೇ ಹೊರತು ಡೈರೆಕ್ಟ್ ಇಲ್ಲಿಂದ ನೀವು ಯಾವುದೇ ಕಾರಣಕ್ಕೂ ಓಪನ್ ಕೊಡೋಂಗಿಲ್ಲ. ಈ ರೂಮಿಗೆ ಮಾತ್ರ ಬಾಲ್ಕನಿ ತಗೊಳಂಗಿಲ್ಲ ಇಲ್ಲಿ ಪಶ್ಚಿಮದಲ್ಲಿ. ಮತ್ತೆ ನಾವು ಉತ್ತರಕ್ಕೆ ಬಂದ್ರೆ ನಿಮ್ಗೆ ಇದೆಲ್ಲ ಕನ್ಫ್ಯೂಸ್ ಆಗ್ಬಿಡುತ್ತೆ.
ನೋಡಿ, ಉತ್ತರಕ್ಕೆ ಬಂದ್ರೆ ಇಲ್ಲಿ ಬಾಲ್ಕನಿ ತಗೊಂತಾರೆ ಕೆಲವರು. ಇಲ್ಲಿ ಹೆಣ್ಮಕ್ಳನ್ನ ಕೊಟ್ಟಿರ್ತೀವಿ ನಾವು, ಇಲ್ಲಿ ಮಲಗಿಸಿದ್ರೆ ತುಂಬಾ ಒಳ್ಳೇದು ಅಂತ ಇಲ್ಲಿ ಬಾಲ್ಕನಿ ತಗೊಂತಾರೆ. ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳಿಬಾರ್ದು, ಉತ್ತರಕ್ಕೆ ಬೆಳೆದ್ರೆ ಬಡ್ಡಿ ಕಟ್ತಾರೆ. ಅದೇ ರೀತಿ ಇಲ್ಲಿ ಒಂದು ಡೋರ್ ಏನಾದರೂ ಕೊಟ್ರೆ ಮಕ್ಕಳು ಲವ್ ಮ್ಯಾರೇಜ್ ಆಗ್ತಾರೆ, ಅಂದ್ರೆ ತಂದೆ ತಾಯಿಗೆ ಇಷ್ಟ ಇಲ್ದಿರ ಅಂತ ಮದುವೆಗಳಾಗ್ತಾರೆ. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯದಲ್ಲಿ ಬಾಲ್ಕನಿ ಕೊಡಬಾರ್ದು. ನೀವು ಇಲ್ಲೇನಾದ್ರೂ ಬಾಲ್ಕನಿ ಕೊಟ್ರೆ ಇಲ್ಲಿ ಪೂರ್ತಿ ಇರಬೇಕಿದು. ಇಲ್ಲಿಂದ ಬೇಕಾದ್ರೆ ಹೋಗಿ ಇಲ್ಲಿ ಓಡಾಡ್ಬೋದೇ ಹೊರತು ಇಲ್ಲಿ ಡೋರ್ ಕೊಡಬಾರ್ದು. ಇಲ್ಲಿ ಡೋರ್ ಕೊಟ್ರೆ ಮಕ್ಕಳು ಓಡೋಗ್ ಮದುವೆ ಆಗ್ತಾರೆ, ಲವ್ ಮ್ಯಾರೇಜ್ ಆಗ್ತಾರೆ, ಬಡ್ಡಿ ಕಟ್ತಾರೆ, ಕೋರ್ಟು ಕಚೇರಿ ವ್ಯಾಜ್ಯ ಇರುತ್ತೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ನಮಗೆ ಬಾಲ್ಕನಿ ಬರಬಾರ್ದು. ಇನ್ನು ನಮಗೆ ಉಳಿದಿರೋದು ದಕ್ಷಿಣದಲ್ಲಿ. ದಕ್ಷಿಣ ನೈಋತ್ಯದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಗಂಡು ಮಕ್ಳು ಇಲ್ಲಿ ಇರ್ತಾರೆ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಇಲ್ಲಿ ಬಾಲ್ಕನಿ ಕೊಡಬಾರ್ದು ಯಾವುದೇ ಕಾರಣಕ್ಕೂ. ದಕ್ಷಿಣ ಸಾರಿ ಹಾಂ ದಕ್ಷಿಣ ನೈಋತ್ಯದಲ್ಲಿ ಬಾಲ್ಕನಿ ಕೊಡಬಾರ್ದು. ಇನ್ನು ಇಲ್ಲಿ ಬಂದಿದ್ರೆ ಬೇಕಾದ್ರೆ ನೀವು ಇಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಈ ರೂಮ್ಗೆ ಬಾಲ್ಕನಿ ಕೊಡ್ಬೋದು. ಇಲ್ಲಿ ಬಾಲ್ಕನಿ ಕೊಡ್ಬೇಕಾದ್ರೆ ಇದು ಎಷ್ಟು ಆಚೆ ಹೋಗಿರುತ್ತೋ ಇದು ಅಷ್ಟೇ ಆಚೆ ಹೋಗಿರ್ಬೇಕು. ಇದು ನೀವು ಅದನ್ನ ಗಮನದಲ್ಲಿ ಇಟ್ಕೊಬೇಕು. ಇದು ಪೋಲ್ಟಿಕ್ ಆಗಲಿ ಸಜ್ಜೆ ಆಗಲಿ ಪೂರ್ತಿ ಇಲ್ಲಿ ನೀವು ಮೂರಡಿ ಆಚೆ ತಗೊಂಡ್ರೆ ಇಲ್ಲಿ ಮೂರಡಿ ಆಚೆ ಹೋಗಿದ್ರೆ ಮಾತ್ರ ಇಲ್ಲಿ ತೊಗೊಬೋದು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಾಲ್ಕನಿನ ಎಲ್ಲಿ ತೊಗೊಬೋದು ಎಲ್ಲಿ ತೊಗೊಬಾರ್ದು ಅನ್ನೋದನ್ನ ಇದನ್ನ ಗೊತ್ತಿರ್ತಕ್ಕಂಥದ್ದನ್ನ ಅವ್ರನ್ನ ಕರ್ಕೊಂಬಂದು ನಿಮ್ಮ ಸೈಟ್ ವಿಸಿಟಿಂಗ್ ಮಾಡಿಸಿ ಮಾರ್ಪಾಟ್ ಮಾಡ್ಕೊಳೋದು ತುಂಬ ಒಳ್ಳೆಯದು. ಈ ಬಾಲ್ಕನಿ ಏನಿದೆಯಲ್ಲ ಇದು ಸ್ವಲ್ಪ ಕನ್ಫ್ಯೂಸ್ ಆಗೋಂಥ ವಿಷಯ. ಸಾಧ್ಯವಾದಷ್ಟು ನಾನು ಇಲ್ಲಿ ನಿಮಗೆ ಪಿಕ್ಚರ್ ಮೂಲಕ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಅರ್ಥ ಆಗಿದ್ರೆ ನನಗೂ ಖುಷಿ ಆಗುತ್ತೆ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನಿಮ್ಮ ಪ್ಲ್ಯಾನ್ ಏನಿದೆ ಅದನ್ನು ಕಳಿಸಿ. ಸಾಧ್ಯವಾದಷ್ಟು ನಾನು ಪ್ಲ್ಯಾನ್ ನೋಡಿ ಅದನ್ನು ನಿಮಗೆ ಅರ್ಥ ಆಗೋ ಥರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆಗಲಿಲ್ಲ ಅಂದರೆ ನಾನು ಜಾಗಕ್ಕೆ ಬಂದು ನಾನು ಅಲ್ಲೇ ನೋಡಿ ನಿಮಗೆ ಏನು ಮಾಡ್ಬೋದು, ಇದು ಕರೆಕ್ಟ್ ಇದೆಯೋ ಸರಿ ಇದೆಯೋ ಸರಿ ಇಲ್ಲ ಅಂತ ನಾನು ಅಲ್ಲಿ ಬಂದು ನೋಡಿ ಹೇಳ್ಬೇಕಾಗುತ್ತೆ. ದಯವಿಟ್ಟು ಅಪಾರ್ಥ ಮಾಡ್ಕೊಂಬಿಡಿ. ಸಾಧ್ಯವಾದಷ್ಟು ನಾನು ಇಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ತುಂಬ ಜನ ನನ್ನ ವಿಡಿಯೋಸ್ ನೋಡ್ಬಿಟ್ಟು ನಿಮ್ಮ ಮನೆ ಪ್ಲ್ಯಾನನ್ನು ಕಳಿಸ್ತಾ ಇದ್ದೀರಾ. ಸಾಧ್ಯವಾದಷ್ಟು ನಾನು ಅದನ್ನು ನೋಡಿ ಅದನ್ನು ಕರೆಕ್ಟ್ ಸರಿ ಇದೆಯೋ ಸರಿ ಇಲ್ಲ ಅನ್ನೋ ಅಂತ ಒಂದು ಒಳ್ಳೆ ಪ್ರಯತ್ನನ ಮಾಡ್ತಾ ಇದ್ದೀನಿ. ಕೆಲವೊಂದು ಈ ಪ್ಲಾನಲ್ಲಿ ಗೊತ್ತಾಗೋದಿಲ್ಲ ಅಂಥದನ್ನ ನಾನು ಸೈಟಲ್ಲೇ ಬಂದು ವಿಸಿಟಿಂಗ್ ಮಾಡಿ ನಿಮ್ಮ ಪ್ರಾಬ್ಲಮನ್ನು, ನಿಮ್ಮ ಹತ್ರ ಏನು ಪ್ರಶ್ನೆ ಇದೆ ಅದನ್ನು ಕ್ಲಿಯರ್ ಮಾಡೋ ಅಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೇ ರೀತಿ ನಮ್ಮ ನಿಮ್ಮ ಬಾಂಧವ್ಯ ಮುಂದುವರಿಲಿ. ನಮಸ್ಕಾರ.